ನೇರವಾಗಿ ಕೆಳಗಡೆ ಇನ್ನೊಂದರಿಗೆ ಬೀಳ್ತದೆ. ಆವಾಗ ಎನರ್ಜಿ ಜಾಸ್ತಿ ಇರೋದ್ರಿಂದ ನಿಮಗೆ ಧ್ಯಾನದ ಮನಸ್ಸು ಬೇಗನೆ ಕುತ್ಕೊಳ್ಳುತ್ತೆ, ಆರೋಗ್ಯ ಚೆನ್ನಾಗಾಗ್ತದೆ. ಸಂಕಲ್ಪ ಸತ್ಸಂಕಲ್ಪ ಮಾಡಿ ಮಾಡಿದ್ರೆ ಎಲ್ಲವೂ ಒಳ್ಳೇದಾಗ್ತದೆ. ಅದನ್ನ ಸಹಜವಾಗಿ ಬಹಳ ಚೆನ್ನಾಗಿ ತಿಳಿಸಿದ್ದಾರೆ. ಈಗಾಗಲೇ ಇದು ಪಿರಮಿಡ್ ಧ್ಯಾನದ್ದು ಮೂರನೇ ಕ್ಲಾಸ್ ಇದು. ಈಗಾಗಲೇ ಅವಾಗ ಇವಾಗ ಮಾಡ್ತಾ ಇದ್ವಿ. ನಾನು ಈಗ ಏನ್ ಹೇಳ್ತಾ ಇದ್ದೇನೆ ಅಂದ್ರೆ, ನಮ್ಮ ಅಂಗಡಿ ಜಗದೀಶ್ ಅಣ್ಣರು ಇದ್ರ ಬಗ್ಗೆ ಬಹಳ ಒಲವಿದೆ. ನಾವೆಲ್ಲರೂ ಇಷ್ಟಲಿಂಗ ಶಿವಯೋಗ ಮಾಡಬೇಕು. ನಾನು ಯಾಕೆ ಇದಕ್ಕೆ ಅವಕಾಶ ಕೊಡ್ತಾ ಇದ್ದೇವೆ ಅಂದ್ರೆ, ನಮ್ಮ ಶರಣ ಧರ್ಮಕ್ಕೂ ಬಸವಣ್ಣನವರು ಕೊಟ್ಟಂತಹ ಇಷ್ಟಲಿಂಗದ ಒಂದು ಧ್ಯಾನಕ್ಕೂ ಇದಕ್ಕೂ ಬಹಳ ಅವಿನಾಭಾವ ಸಂಬಂಧ ಇದೆ. ಇಲ್ಲಿ ಯಾವುದೇ ಮೂಢನಂಬಿಕೆ ಇಲ್ಲ, ಅಥವಾ ಬೂಟಾಟಿಕೆ ಇಲ್ಲ, ಆಡಂಬರ ಇಲ್ಲ, ಏನಿಲ್ಲ, ಸರಳ ಸಹಜ ಇದೆ ಇಲ್ಲಿ. ಅದ್ರ ಕೆಳಗೆ ಕುತ್ಕೊಂಡು ಧ್ಯಾನ ಮಾಡೋದು ಅಷ್ಟೇನೆ ಹೇಳೋದು. ವಿಶ್ವದ ಎನರ್ಜಿ ನಮಗೆ ಡೈರೆಕ್ಟ್ ಆಗಿ ಬೀಳಲಿ ಅನ್ನುವಂತ ಒಂದು ಕಾನ್ಸೆಪ್ಟ್ ಅನ್ನ ಅದರೊಳಗೆ ಇಟ್ಟಿದ್ದಾರೆ. ನಾವು ಇಷ್ಟಲಿಂಗ ಧ್ಯಾನವನ್ನ ಏನ್ ಮಾಡ್ತಾ ಇದ್ದೇವೆ ಅಂದ್ರೆ, ಪಿರಮಿಡ್ ಕೆಳಗೆ ಕುತ್ಕೊಂಡು ಇಷ್ಟಲಿಂಗ ಸಾಧನೆ ಮಾಡ್ಬೋದು. ನಮ್ಮಲ್ಲಾಗ್ಲೇ ಎಲ್ಲಾ ಕಡೆಗೂ ಪಿರಮಿಡ್ ಕೆಳಗೆ ಕುತ್ಕೊಂಡು ಇಷ್ಟಲಿಂಗ ಸಾಧನೆ ಮಾಡುವಂತ ಪದ್ಧತಿನೂ ಬಹಳಷ್ಟು ಆಶ್ರಮಗಳಲ್ಲಿ ಮಠಗಳಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ಕುತ್ಕೊಳ್ಳೋಕ್ಕಿಂತ ಪಿರಮಿಡ್ ಕೆಳಗೆ ಕುತ್ಕೊಂಡು ಧ್ಯಾನ ಮಾಡ್ರಿ ಅನ್ನುವಂತ ಪದ್ಧತಿ. ನೀವು ಆ, ನಿಮ್ಮ ದೇವ್ರ ಮನೆಯಲ್ಲಿ ಹಾಗೆ ಮಾಡ್ಕೋಬಹುದು, ನಿಮ್ಮ ಮನೆಯಲ್ಲಿ ಪಿರಮಿಡ್ ಮಾಡ್ಕೋಬಹುದು, ಅಥವಾ ನಾವು ಸಾಮೂಹಿಕವಾಗಿ ಎಲ್ಲಾದ್ರೂ ಪಿರಮಿಡ್ಗಳನ್ನ ಮಾಡ್ಕೋಬಹುದು, ಅಥವಾ ಏನಿಲ್ಲ ಇದ್ರೆ ಈ ತರ ತೆಗೆದುಕೊಂಡು ನಾವು ಪಿರಮಿಡ್ ಅನ್ನು ಇಟ್ಟುಕೊಂಡು ಧ್ಯಾನ ಮಾಡ್ಬೋದು. ಪಿರಮಿಡ್ ಚೇರ್ಗಳು ಸಿಗ್ತವೆ, ಪಿರಮಿಡ್ ಹಾಸಿಗೆಗಳನ್ನ ಮಾಡಿದ್ದಾರೆ. ಹೀಗೆ ಪಿರಮಿಡಿನ ಕೆಳಗೆ ಅಯಸ್ಕಾಂತ ಕಾಲ್ ಕೆಳಗೆ ಇಟ್ಕೊಂಡು ಈ ತರ ಬೇರೆ ಬೇರೆ ಎಲ್ಲ ಇದೆ, ಕಾನ್ಸೆಪ್ಟ್ ಇದೆ. ಅಂದ್ರೆ ಅದರಿಂದ ನಮಗೆ ಎನರ್ಜಿ ಜಾಸ್ತಿ ಬರಲಿ, ನಮ್ಮ ಆರೋಗ್ಯ ವೃದ್ಧಿ ಆಗ್ಲಿ, ನಮ್ಮ ಮನಸ್ಸು ಗಟ್ಟಿ ಇರಲಿ, ಶಾಂತಿ ಸಿಗ್ಲಿ, ನಮಗೆಲ್ಲ ಒಳ್ಳೇದಾಗ್ಲಿ ಅನ್ನೋದು ಕಾನ್ಸೆಪ್ಟ್. ಇದನ್ನ ನಾವು ಇಷ್ಟಲಿಂಗ ಯೋಗದ ಮೂಲಕ ಮಾಡ್ತಾ ಇದ್ದೀವಿ. ನಾವೆಷ್ಟು ನಾವಿಷ್ಟು ಆರೋಗ್ಯವಾಗಿರ್ಲಿಕ್ಕೆ ಕಾರಣ, ಇಷ್ಟು ಎನರ್ಜಿ ಆಗಿರ್ಲಿಕ್ಕೆ ಕಾರಣ ಅಂದ್ರೆ ಧ್ಯಾನ ಮಾಡೋದ್ರಿಂದಲೇ ಕಾರಣ. ಧ್ಯಾನ ಮಾಡೋದು ಏನು ನೋಡ್ಲಿಕ್ಕೆ ಏನು ಅನ್ಸೋದಿಲ್ಲ, ಆದ್ರೆ ನಮ್ಮೊಳಗೆ ಮೈಂಡ್ ಯಾವಾಗ ಶಾಂತ ಆಗುತ್ತೆ ಅವಾಗ ಅಲ್ಲಿ ಒಳ್ಳೆ ಆಲೋಚನೆ ಬರುತ್ತೆ. ಇದು ಯಾವಾಗ ಶಾಂತ ಆಗುತ್ತೆ, ಇಡೀ ನರಮಂಡಲ ಸಿಸ್ಟಮೇ ಶಾಂತವಾಗಿರ್ತದೆ, ಅಲ್ಲಿ ರೋಗಗಳ ನಿವಾರಣೆ ತನ್ನಷ್ಟು ತಾನಾಗ್ತದೆ. ಈಗ ನಿಮಗೆ ಮನೇಲಿ ಯಾರಾದ್ರೂ ಆ, ಗುರುಗಳಿಗೆ ಕಾಲು ಹಿಚುಕ್ತಾ ಇದ್ರು ಅಂತ ಒಂದು ಸಹಜವಾಗಿ ಹೇಳಿ, ಹೌದಾ? ಮನೇಲಿ ಯಾರಿಗಾದ್ರೂ ಕಾಲು ಹೋದಾಗ ಕಾಲು ಒತ್ತರಿ ಅಂತ ನೀವು ಒತ್ತುತ್ತೀರಿ. ಹಿಂದಿನಿಂದ ಬಂದತ್ತಾನೆ ಇದೆಲ್ಲ. ನೀವೆಲ್ಲ ಅಜ್ಜ ಅಜ್ಜಿಂದರೆಲ್ಲ ಕಾಲು ಒತ್ತಿದ್ದೀರಿ. ಕಾಲು ಒತ್ತೋದ್ರಿಂದ ನಮ್ಮಲ್ಲಿರುವ ಎನರ್ಜಿ ಅವ್ರ ಕಾಲಿಗೆ ಹೋಗ್ತದೆ. ನಮ್ಮ ಎನರ್ಜಿ ಅವ್ರ ಕಾಲಿಗೆ ಹೋಗ್ಬಿಟ್ಟು ಅವರಿಗಂತೂ ಸಮಾಧಾನ ಆಗ್ತಾ ಇರ್ತದೆ. ಅದಕ್ಕೆ ಕಾಲು ಬಾರವ ಕಾಲು ಬಾರವ ಅನ್ನೋದು ನಮಗೆ ಗೊತ್ತಿದ್ದೇ ಅದನ್ನ ಮಾಡಿದ್ದೇವೆ. ಈ ಗೊತ್ತಿದ್ದು ಮಾಡಿದ್ರೆ ಎಷ್ಟು ಚೆನ್ನಾಗಿರ್ತದೆ. ಆದ್ರಿಂದ ಇದನ್ನೆಲ್ಲ ನೀವು ಗಮನಿಸ್ಬೇಕು. ಇಲ್ಲಿ ನಮ್ಮ ಸರ್ವಮಂಗಳಮ್ಮ ತಾಯಿಯವರು ಇದ್ದಾರೆ. ಅವರು ಆ, ದಾಸೋಹದಲ್ಲಿ ಅಥವಾ ಅನ್ನ ದಾಸೋಹದಲ್ಲಿ ಅಥವಾ ಇನ್ನೊಬ್ಬರಿಗೆ ಉಣಿಸಿ ತೃಪ್ತಿ ಪಡೋದ್ರಲ್ಲಿ ಅವ್ರು ಬಹಳ ಅವರಿಗೊಂದು ಖುಷಿ ಇದೆ, ಒಂದು ಸಂತೋಷ ಇದೆ. ಯಾಕೆ ಇಲ್ಲಿ ಹೇಳ್ತಾ ಇದ್ದೇನೆ ಅಂದ್ರೆ, ಅವರಲ್ಲಿರುವಂತಹ ಭಾವ ಏನ್ ಮಾಡಿದೆ, ಅವ್ರ ಮನೆತನವನ್ನು ವೃದ್ಧಿ ಮಾಡಿದೆ, ಅವ್ರಿಗೆ ಗೌರವವನ್ನು ತಂದುಕೊಟ್ಟಿದೆ, ಅವ್ರಿಗೆ ಶಾಂತಿ ಸಿಕ್ಕಿದೆ, ಅವ್ರಿಗೆ ತೃಪ್ತಿ ಸಿಕ್ಕಿದೆ, ಅವ್ರ ಮನೆತನ ಉ-, ಉತ್ತರೋತ್ತರವಾಗಿ ಅಭಿವೃದ್ಧಿ ಹೊಂದುವಂತಹ ದೃಷ್ಟಿ ಈ ತಾಯಿ ಮಾತ್ರ ಬಹಳ ಅಂತ ಹೇಳಿ ನಾವೆಲ್ಲರೂ ಇಲ್ಲಿ ಗಮನಿಸ್ಬೇಕು. ಹಾಗೆ ಯಾರೇ ಆಗಿರ್ಲಿ, ನಮ್ಮಲ್ಲಿ ಏನು ನಾವು ಒಳ್ಳೆತನವನ್ನ ಆಲೋಚನೆ ಮಾಡ್ತೇವೆ ಅದು ತಾನೇ ಆಗ್ತದೆ. ಇಲ್ಲಿ ನಮ್ಮ ಸತೀಶ್ ಗಟ್ಟಿ ಸರ್ ಇದ್ದಾರೆ.
ಅವ್ರ ಬಗ್ಗೆ ಒಂದ್ ಒಂದ್ ಐದು ನಿಮಿಷ ಮಾತಾಡ್ಬೇಕು. ಪ್ರಸಾದ ಆಗ್ತದೆ, ಎಲ್ಲ ರೆಡಿ ಇದೆ, ನೀವೆಲ್ಲ ಪ್ರಸಾದ ಮಾಡ್ಕೊಂಡು ನಂತರ ಪ್ರಶ್ನೆ ಕೇಳುವಂತರ್ನ ಕೇಳುವಂತರಿದ್ರೆ ನೀವು ಕೇಳ್ಬೋದು. ಸತೀಶ್ ಗಟ್ಟಿ ಸರು ನನಗೆ ಬಹಳ ಅವ್ರ ಬಗ್ಗೆ ಗೌರವ ಇದೆ. ಅವ್ರು ಹೈಸ್ಕೂಲ್ ಟೀಚರ್ ಹೌದು, ಜೊತೆಗೆ ನಮ್ಮ ಇಡೀ ಭಾರತ ದೇಶಾದ್ಯಂತ ಸಂಚಾರ ಮಾಡಿದ್ದಾರೆ. ಎಲ್ಲೆಲ್ಲಿ ಇಂತಹ ಧ್ಯಾನದ ಕ್ಲಾಸ್ಗಳಿದ್ದಾವೆ ಎಲ್ಲ ಕ್ಲಾಸ್ಗಳನ್ನು ತಗೊಂಡಿದ್ದಾರೆ. ಅವರು ಟ್ರೈನ್ಡ್ ಅಪ್ ಮಾಡ್ತಾರೆ, ಟ್ರೈನಿಂಗ್ ಕೊಡ್ತಾರೆ, ಧ್ಯಾನದ ಬಗ್ಗೆ ಹೇಳ್ತಾರೆ. ಆದ್ರೆ ನಮ್ಮ ಶಿಕಾರಿಪುರದಲ್ಲಿ ಅವ್ರ ಬಗ್ಗೆ ಹೆಚ್ಚು ಗೊತ್ತಿಲ್ಲದೆ ಇರೋದ್ರಿಂದ ಅದನ್ನ ತಿಳ್ಕೊಳ್ತಾ ಇಲ್ಲ. ಅದಕ್ಕೆ ಅವರು ಒಂದ್ ಐದು ನಿಮಿಷ ಏನಾದ್ರೂ ಮಾತಾಡಕ್ ಸಾಧ್ಯ ಇದ್ರೆ ಬಂದು ಒಂದ್ ಹತ್ತು ನಿಮಿಷ ನೀವು ಪರಿಚಯ ಮಾಡ್ಕೋಬೇಕು ಅಂತ. ಆಮೇಲೆ ಇನ್ನೊಂದು ಏನ್ ಹೇಳ್ತಾ ಇದ್ದೇನೆ ಅಂದ್ರೆ, ನಾವು ವಾರಕ್ಕೊಮ್ಮೆ ಸೇರ್ಕೊಳ್ಳೋಣ. ಹಿಂಗೆ ಯಾವಾಗೋ ಒಂದ್ಸಲ ಕರೆದ್ರೆ ಬಹಳ ಕಷ್ಟ ಆಗುತ್ತೆ. ಅದಕ್ಕೆ ಭಾನುವಾರ ಎಲ್ಲರಿಗೂ ರಜಾ ಇರ್ತದೆ, ಸ್ವಲ್ಪ ಹೋಗಲ್ ಟಿವಿ ಮುಂದೆ ಕೂತ್ಕೊಳ್ಳೋಕ್ಕಿಂತ ನಾವೆಲ್ಲರೂ ಭಾನುವಾರ ಐದು ಗಂಟೆಗೆ ಇಲ್ಲಿ ಸೇರೋಣ. ಬಟ್ ಆಶ್ರಮದಲ್ಲಿ ಜಾಗ ಇದೆ, ಇಲ್ಲಾಗ್ಲಿ ಮುಂದಾಗ್ಲಿ ಎಲ್ಲರೂ ನಮಗೆ ಜಾಗ ಇದೆ. ಇಲ್ಲಿ ಕಾರ್ಯಕ್ರಮ ಇದ್ರೆ ಮುಂದೆ ಕೂತ್ಕೊಳ್ಳೋಣ. ಒಂದು ಪ್ರತಿನಿತ್ಯ ಪ್ರತಿ ಭಾನುವಾರಕ್ಕೊಮ್ಮೆ, ದಿನ ದಿನ ಎಲ್ಲರಿಗೂ ಬರ್ಲಿಕ್ಕಾಗಲ್ಲ ಅಂತ ನನಗೆ ಗೊತ್ತು. ನಿಮ್ ನಿಮ್ಮ ಮನೇಲಿ ನೀವು ಧ್ಯಾನ ಮಾಡ್ಕೊಳ್ಳಿ. ವಾರಕ್ಕೊಮ್ಮೆ ನಾವೆಲ್ಲರೂ ಇಲ್ಲಿ ಸೇರೋಣ. ಸಾಮೂಹಿಕವಾಗಿ ಸೇರೋದ್ರಿಂದ ಹೊಸ ಹೊಸಬ್ರು ಪರಿಚಯ ಆಗ್ತಾರೆ, ಹೊಸ ಹೊಸ ವಿಚಾರಗಳನ್ನು ಮಾಡ್ಕೋಬಹುದು. ನಮ್ಮ ಮನಸ್ಸು ಶಾಂತವಾಗಿರ್ಬೇಕು, ನಮ್ಮ ಮೈಂಡ್ ಶಾಂತವಾಗಿರ್ಬೇಕು, ನಮ್ಮ ಆರೋಗ್ಯ ವೃದ್ಧಿ ಆಗ್ಬೇಕು, ನಮ್ಮ ಕುಟುಂಬ ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿರ್ಬೇಕು, ಎಲ್ಲ ನಿಮ್ ಕಾನ್ಸೆಪ್ಟ್ ಇದೆ. ಆ ಕಾನ್ಸೆಪ್ಟ್ ಅನ್ನೆಲ್ಲ ನಾವು ಧ್ಯಾನ ಮಾಡೋದ್ರ ಮೂಲಕ ಕಂಡ್ಕೋಬಹುದು. ಅರ್ಧಕ್ಕರ್ಧ ಕಡಿಮೆ ಆಗ್ತದೆ. ನಾವು ಹೋಗಿ ದುಡ್ಡು ಕೊಟ್ಟು ಆಸ್ಪತ್ರೆಗೆ ಹೋಗೋಕ್ಕಿಂತ ಅರ್ಧಕ್ಕರ್ಧ ನಾವು ಇಲ್ಲಿ ಅದನ್ನ ಕಡಿಮೆ ಮಾಡ್ಕೋಬಹುದು. ಇದನ್ನ ಸತೀಶ್ ಗಟ್ಟಿ ಸರ್ ಪದೇ ಪದೇ ಹೇಳ್ತಿರ್ತಾರೆ, ಅಲ್ಲಿ ಬೇರೆ ಬೇರೆ ರೀತಿಯ ಧ್ಯಾನಗಳನ್ನು ಹೇಳ್ತಾರೆ ಅವರು. ಅದಕ್ಕಾಗಿನೇ ಈ ಭಾನುವಾರ ಸಾಧ್ಯ ನೀವೆಲ್ಲರೂ ಐದು ಗಂಟೆಗೆ ಬಂದು ನಿಮ್ಮ ನಿಮ್ಮ ಕಾನ್ಸೆಪ್ಟ್ ಅನ್ನ ಸ್ವಲ್ಪ ಹೇಳಿ. ಯಾಕೆ ನಮ್ಮ ಶಿಕಾರಿಪುರದ ಪರಿಸ್ಥಿತಿ ಏನಂತ ನಮಗೆ ಚೆನ್ನಾಗಿ ಗೊತ್ತಿದೆ. ಪ್ರತಿ ನೀವೆಲ್ಲ ಬರಕ್ ಸಾಧ್ಯ ಆಗುತ್ತಾ? ಭಾನುವಾರಕ್ಕೊಮ್ಮೆ ಸೇರೋಣ ಎಲ್ಲರೂ? ಎತ್ರಿ ನೋಡೋಣ, ಸೇರೋಣ ಅನ್ನೋರ್ ಕೈ ಎತ್ರಿ ನೋಡೋಣ. ಯಾರಿಗಿಷ್ಟ ಇದೆ ಕೈ ಎತ್ರಿ, ಒತ್ತಡ ಇಲ್ಲ. ಇಷ್ಟು ಚಿಕ್ಕಕ್ಕೆ ಎದುರ್ತೀರಾ? ಅರ್ಧಂಬರ್ಧ ಇಷ್ಟ ಆಯ್ತಾ? ಅದಕ್ಕೆ ಇಲ್ಲಿ ಯಾರು ರಾಜಕೀಯ ಇಲ್ಲ, ಇಲ್ಲಿ ಇನ್ನೊಂದಿಲ್ಲ, ನಮ್ಮ ಉದ್ಧಾರ ಆಗ್ಬೇಕು. ನಾ ಈಗ ಸರ್ ಹೇಳ್ತಾ ಇದ್ರು, ಎಲ್ಲರೂ ಅವರವರ ಪಾಲಿನ ಕರ್ತವ್ಯಗಳನ್ನ ಮಾಡ್ಲಿಕ್ಕೆ ಈ ಭೂಮಿಗೆ ಬಂದಿರೋದು. ನಾವು ತಂದೆ ತಾಯಿಗಳಿಂದ ಬಂದಿರ್ಬೋದು, ಹಂಗಾಗಿರ್ಬೋದು, ಹಿಂಗಾಗಿರ್ಬೋದು, ನೂರ್ ಮಾತಾಡ್ತೇವೆ. ಅದಿಲ್ಲ, ನಮ್ಮಿಂದ ಏನೋ ಆಗ್ಬೇಕಾಗಿದೆ, ಪರಮಾತ್ಮ ನಮ್ಮನ್ನು ಕಳಿಸಿದ್ದಾನೆ. ನಾನು ಮಾಡಿದ ಕರ್ಮ ಪುಣ್ಯ ಪಾಪಕ್ಕೆ ತಕ್ಕಂತೆ ನಾವು ಅಂತ ತಂದೆ ತಾಯಿಗಳ ಹೊಟ್ಟೆಯಲ್ಲಿ ಹುಟ್ಟಿದ್ದೇವೆ, ಅಂತ ಮನೇಲಿ ಹುಟ್ಟಿದ್ದೇವೆ, ಇಷ್ಟೇ ವ್ಯತ್ಯಾಸ. ಆದ್ರೆ ಈ ಜನ್ಮದಲ್ಲಾದ್ರೂ ನಾವೆಲ್ಲ ಒಳ್ಳೇದನ್ನು ಮಾಡಿದ್ರೆ, ಒಳ್ಳೆ ಧ್ಯಾನವನ್ನು ಮಾಡಿದ್ರೆ, ಒಳ್ಳೆ ಸಂಕಲ್ಪ ಮಾಡ್ಕೊಂಡ್ರೆ, ಒಳ್ಳೆ ಕಾರ್ಯಗಳನ್ನು ಮಾಡಿದ್ರೆ ಮುಂದೆ ಬರುವಂತಹ ನಮ್ಮ ಭವ ಬಂಧನಗಳೇನಿದಾವಲ್ಲ ಕಡಿಮೆ ಆಗಿ ನಾವು ಮುಕ್ತಾತ್ಮರಾಗ್ಲಿಕ್ಕೆ ಸಾಧ್ಯ ಆಗ್ತದೆ. ಕೊನೆಯ ಹಂತ ಏನಪ್ಪ? ಮುಕ್ತಿ. ಹೌದಾ? ಶಾಂತಿ ಮುಕ್ತಿನೇ ತಾನೇ ನಮ್ಮ ಗುರಿ ಇರೋದು. ಅದು ಸಿಗಬೇಕು ಅಂದ್ರೆ ಈ ಜನ್ಮದಲ್ಲಿ ಪಡ್ಕೊಂಡ್ಬಿಡೋಣ, ಮುಂದಿನ ಜನ್ಮಕ್ಕೆ ಯಾಕೆ ಕಾಯೋಣ? ಈ ಜನ್ಮದಲ್ಲಿ ಪಡ್ಕೋಬೇಕು ಅಂದ್ರೆ ಇವತ್ತೇ ಪ್ರಾರಂಭ ಮಾಡೋಣ, ಇವತ್ತೇ ಪ್ರಾರಂಭ ಮಾಡೋಣ. ಆದ್ರಿಂದ ನಿನ್ನ ಗಂಡ ಮುಖ್ಯ ಅಲ್ಲ, ಹೆಂಡತಿ ಮುಖ್ಯ ಅಲ್ಲ, ಮಕ್ಕಳು ಮುಖ್ಯ ಅಲ್ಲ, ಬಂಧು ಬಳಗ ಮುಖ್ಯ ಅಲ್ಲ. ನೀನ್ ಮಾಡಿದ್ರೆ ನಿನಗೆ, ಅವ್ರು ಮಾಡಿದ್ರೆ ಅವ್ರಿಗೆ. ನಾವೇನ್ ಕೊಡ್ತೇವೋ ಅದನ್ನೇ ಪಡಿತೇವೆ, ಏನ್ ಕೊಡುತ್ತೇವೋ ಅದನ್ನೇ ಪಡಿತೇವೆ. ಈ ಒಂದು ಕಾನ್ಸೆಪ್ಟನ್ನು ನಾವು ಇಟ್ಕೊಂಡ್ಬಿಟ್ರೆ ನಾವೆಲ್ಲರೂ ನಮ್ಮ ನಮ್ಮ ಉದ್ಧಾರ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಆದ್ರಿಂದ ಪ್ರತಿ ಭಾನುವಾರಕ್ಕೊಮ್ಮೆ ಐದು ಗಂಟೆಗೆ ನಾವೆಲ್ಲರೂ ಇಲ್ಲಿ ಸೇರೋಣ. ಈಗ ಎಷ್ಟು ಜನ ಸೇರಿರಿ? ಹೋದ ವರ್ಷ ಹೋದ ಸಲ ಮಾಡಿದಾಗ ಕೆಲವರು ಬಂದಿದ್ರು, ಎಕ್ಸ್ಟ್ರಾ ಇದ್ದವರು, ಅವರಿಗೂ ಎಲ್ಲ ತಿಳಿಸಿ. ನಿಮ್ಮ ಜೊತೆಗೆ ನಿಮ್ಮನ್ನ ಬೇರೆಯವ್ರು ಕರ್ಕೊಂಬನ್ನಿ. ಸ್ವಾಮಿ ಒಬ್ಬೊಬ್ಬರು ಧ್ಯಾನದ ಬಗ್ಗೆ ಹೇಳ್ಕೊಡ್ಲಿ, ಉಳಿದವರೆಲ್ಲ ಧ್ಯಾನ ಮಾಡೋಣ. ಎಲ್ಲರೂ ಒಂದು ಒಂದು ತಾಸು ಸಾಕು, ಒನ್ ಅವರ್ನಲ್ಲಿ ಮತ್ತೆ ನಮ್ಮ ನಮ್ಮ ಕೆಲಸಗಳಿಗೆ ನಾವು ಹೋಗೋಣ. ಆಯ್ತು, ಒಪ್ಪಿಗೆ ಇದೆಯಾ? ಭಾನುವಾರಕ್ಕೊಮ್ಮೆ ಸೇರ್ತೀರಾ? ಹಾಂ, ನಿಮಗೆ ಪಿರಮಿಡ್ ಬೇಕಾದರೆ ಅವರೆಲ್ಲರೂ ಕೊಡ್ತಾರೆ, ಬೇಕಾದ್ರೆ ತರಿಸ್ಕೊಳ್ಳೋಣ. ನಮ್ಮ ನಮ್ಮ ಮನೆಯಲ್ಲಿ ಇಟ್ಕೊಳ್ಳೋಕ್ಕೂ ತರಿಸ್ಕೊಳ್ಳೋಣ. ಇದೆಲ್ಲ ಬಹಳ ಸಹಜವಾಗಿರ್ತದೆ. ಇಂಥವೆಲ್ಲ ಚಿಕ್ಕವು ಇಟ್ಕೋಬೋದು, ದೊಡ್ಡ ದೊಡ್ಡವೆಲ್ಲ ನಿಮಗೆ ತಗೊಳ್ಳೋಕೆ ಶಕ್ತಿ ಇಲ್ಲದೆ ಇದ್ರು ಈ ಥರದ್ದೆಲ್ಲ ಇಟ್ಕೋಬೋದು ಅಂತ ನಾನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಪಿರಮಿಡ್ ಬಗ್ಗೆ ಪುಸ್ತಕಗಳು ಸಿಗ್ತವೆ, ಅದನ್ನು ತಗೋಬೋದು. ನಾವು ಇಷ್ಟಲಿಂಗ ದಿವ್ಯಜ್ಞಾನ ಮಹಾವಿದ್ಯಾಲಯ ಅಂತ ಸ್ಥಾಪನೆ ಮಾಡ್ತಾ ಇದ್ದೇವೆ. ಅದಕ್ಕೆಲ್ಲ ಇದೆಲ್ಲ ಎನರ್ಜಿಯನ್ನ ನಾವು ಅದಕ್ಕೆ ತುಂಬ್ತಾ ಇದ್ದೇವೆ ಪ್ರತಿಯೊಂದನ್ನು. ಆದ್ರಿಂದ ಸತ್ಯವಂತರು, ಪ್ರಾಮಾಣಿಕವಂತರು, ನಾವು ಪರಿವರ್ತನೆ ಆಗಬೇಕಂತ ಇರೋರು, ಶಾಂತಿಯಿಂದ ಇರಬೇಕು ಅನ್ನೋರು, ಹೊಂದಾಣಿಕೆಯಿಂದ ನಾವು ಬದುಕಬೇಕು ಸಮಾಜದಲ್ಲಿ ಅನ್ನೋ ಅಂಥವ್ರ ಒಂದು ಸಂಘಟನೆಯನ್ನ ನಾವು ಮಾಡಬೇಕು ಅನ್ನುವಂತಹ ಒಂದು ದೃಢ ಸಂಕಲ್ಪದಿಂದ ನಾವು ಮಾಡ್ತಾ ಇದ್ದೀವಿ. ನೀವೆಲ್ಲ ಇದಕ್ಕೆ ಬರಬೇಕು. ಪ್ರತಿ ಭಾನುವಾರ ಐದು ಗಂಟೆಗೆ ಇಲ್ಲಿ ಸೇರೋಣ. ನೀವೆಷ್ಟು ಜನ ಬರ್ತೀರಾ ಅಷ್ಟು ಜನಕ್ಕೆ ನಾವು ಪ್ರಾರಂಭ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ, ಜೊತೆಗೆ ಪ್ರಸಾದ ಆದಮೇಲೆ ನೀವು ಯಾರಾದರೂ ಕ್ವಶನ್ ಕೇಳೋ ಅಂಥವರೆಲ್ಲ ನೀವು ಕೇಳ್ಕೋಬೋದು ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ, ನಮ್ಮ ಜಗದೀಶ್ ಅಣ್ಣವರಿಗೂ ಸಹ ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಅರ್ಪಿಸುತ್ತಾ, ನಮ್ಮ ಸೋಮಶೇಖರ್ ಗುರುಗಳು ಬಂದಾರೆ, ಸಾಗರ್ ಕುಮಾರಣ್ಣರು ಬಂದಾರೆ, ಹಾಗೆ ಇನ್ನೂ ಅನೇಕ ಜನ ತಾಯಂದ್ರು ಬಂದಾರೆ. ಆ ಕಣಿವೆ ಮನೆಯಿಂದ ನಮ್ಮ ರಾಧಾ ಗುರುಮೂರ್ತಿಯವರು ಬಂದಾರೆ. ಅವ್ರ ಬಗ್ಗೆ ನಿಮಗೆ ಬಹಳ ಹೇಳ್ಬೇಕನ್ಸುತ್ತೆ. ಅವರ ತಂಗಿನೂ ಕರ್ಕೊಂಡ್ ಬಂದಾರೆ ಈ ಸಲ. ಆ ಅವ್ರ ರಾಧಾ ಅವರಿಗೆ ಬಹಳ ಧ್ಯಾನದ ಬಗ್ಗೆ ಒಲವಿದೆ. ಇಲ್ಲೆಲ್ಲ ನಮ್ಮ ರೂಪ ಅವರು ಓಡಾಡ್ತಾ ಇದ್ದಾರೆ, ಅವ್ರಿಗೆ ಧ್ಯಾನದ ಕಾನ್ಸೆಪ್ಟೇ ಇದೆ ನೋಡ್ರಿ. ಸೊಸೆಂದ್ರು ಪ್ರಾರಂಭ ಆಗಿದ್ದಾರೆ. ಮಾವಂದ್ರೆಲ್ಲ ರಾಜಕೀಯ ಹೇಳ್ಕೊಂಡಿದ್ರು, ಸೊಸೆಂದ್ರೆಲ್ಲ ಧ್ಯಾನ ಹೇಳ್ಕೊಂಡಿದ್ದಾರೆ ಈಗ. ಆದ್ರಿಂದ ಪರಿವರ್ತನೆ ಆಗ್ತದೆ, ಒಂದೊಂದ್ ತಲೆಯಿಂದ ಒಂದೊಂದ್ ತಲೆ ಪರಿವರ್ತನೆ ಆಗ್ತದೆ. ನನಗೆ ರಾಜಕೀಯನೂ ಗೊತ್ತು, ಧ್ಯಾನನೂ ಗೊತ್ತು, ಎರಡಕ್ಕೂ ನಾನು ಮಿಳಿತಾಗ್ಬಿಡ್ತೇನೆ. ಆದ್ರೆ ಧ್ಯಾನದಿಂದ ಅಂದ್ರೆ ಒಳಗಿನ ಪರಿಪಕ್ವತೆಯಿಂದ ಮಾತ್ರ ನಾವು ಹೊರಗಡೆ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ. ನಾವು ಒಳಗೆ ಪರಿವರ್ತನೆ ಆಗ್ಬೇಕು. ಒಳಗೆ ತಿಳಿದು ಚನ್ನ ಮಲ್ಲಿಕಾರ್ಜುನಂಗೊಲಿದು ಉಭಯ ಲಜ್ಜೆ ಎಳಿದಿನಾಗಿ ಆನು ಕಲ್ಯಾಣವ ಕಂಡು ನಮೋ ನಮೋ ಎಂದಿನು ಅಂತ ಹೇಳಿ ಅಕ್ಕ ಮಹಾದೇವಿ ತಾಯಿಯವರು ಒಳಗೆ ಪರಿವರ್ತನೆಯಾಗಿದ್ರಿಂದ ಇಂದು ಹೊರಗೆ ಆ ತಾಯಿಯ ಮೂರ್ತಿ ನಮ್ಮ ತಾಲೂಕಿನಲ್ಲಿ ಕುತ್ಕೊಂಡಿದೆ. ಹಾಗೆ ನೀವು ಕನಿಷ್ಠ ಅಂತ ತಾಯಿ ಮೂರ್ತಿಯ ಕುತ್ಕೊಳ್ಳೋದಾಗದೇ ಇದ್ರೂ ಪರವಾಗಿಲ್ಲ, ನಮ್ಮ ಮನೆಯಲ್ಲಿ ನಮ್ಮ ಫೋಟೋನಾದ್ರೂ ಚೆನ್ನಾಗಿ ಬೀಳಲಿ ಅಂತ ನಿಮ್ಗೆ ಏನಾದ್ರೂ ಆಸೆ ಇದ್ರೆ ನೀವು ನಿಮ್ಮ ಮನಸ್ಸಿನಲ್ಲಿ ಪರಿವರ್ತನೆಯಾಗಿ ಮನೆಯನ್ನ ಪ್ರೀತಿಸುವ, ನಿಮ್ಮ ಬಂಧು ಬಳಗವನ್ನು ಪ್ರೀತಿಸುವ.
ಪ್ರೀತಿಸುವ, ನಿಮ್ಮ ಕುಟುಂಬವನ್ನು ಪ್ರೀತಿಸುವ, ಕೊನೆಗೆ ನಮ್ಮನ್ನೇ ನಾವು ಪ್ರೀತಿಸಿಕೊಳ್ಳುವಂತಹ ಒಂದು ಕಾರ್ಯ ಇದಾಗಲಿ. ಧ್ಯಾನ ಅಂದ್ರೆ ನಮ್ಮನ್ನು ನಾವು ಪ್ರೀತಿಸೋದು, ನಮ್ಮನ್ನ ನಾವು ಗಮನಿಸೋದು, ನಮ್ಮನ್ನ ನಾವು ಅನುಕರಣೆ ಮಾಡೋದು. ಈ ಕಾನ್ಸೆಪ್ಟ್ ಅನ್ನು ಅವರು ಬಹಳ ಸುಂದರವಾಗಿ ಹೇಳಿದ್ದಾರೆ. ನನಗೆ ಬಹಳ ಖುಷಿ ಆಗ್ತಾ ಇದೆ. ಎಷ್ಟೇ ಜನ ಬರಲಿ, ನಾವು ಬಹಳ ಖುಷಿಯಾಗಿ ಇದನ್ನ ಅನುಭವಿಸೋಣ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ಈಗ, ಆ,
ಎರಡು ನಿಮಿಷ ಮೇಡಮ್.
ವಂದನಾರ್ಪಣೆಯನ್ನು ಮಾಡ್ತಾರೆ.